ಇಲ್ಲಿ ವಿಶೇಷವಾಗಿ ನರೋಲಿ, ಬಿಳಿ ವೈಟ್ ಪ್ಯಾಚ್ ಅದಕ್ಕೆಲ್ಲ ಬಂದು ನಡ್ಕೊಳ್ತಾರೆ. ಅದು ಒಳ್ಳೆಯದಾಗಿದೆ. ನಮಗೆ ಇಲ್ಲಿ ತಾರೀಖು 9/4/2025ರಂದು ರಥೋತ್ಸವ ನಡೆಯುತ್ತದೆ. ರಥೋತ್ಸವ ಅಂತಂದರೆ ಬೆಳಗ್ಗೆ 10 ಗಂಟೆಗೆ ಕೆಂಡಾರ್ಚನೆ, ಅನಂತರ 3 ಗಂಟೆ ಅಷ್ಟೊತ್ತಿಗೆ ದೇವರು ಬ್ರಹ್ಮರಥ ಏರುತ್ತೆ. ಅದಾದ ನಂತರ ಬೆಳಗಿನ ಜಾವ ರಥವನ್ನು ನಾವು ಆ ರಸ್ತೆವರೆಗೂ ಎಳ್ಕೊಂಡು ಹೋಗಿ ಮತ್ತೆ ತಿರುಗಿ ವಾಪಸ್ ತಗೊಂಡ್ಬರ್ತೀವಿ. ಇಲ್ಲಿ ಬಂದ ಭಕ್ತಾದಿಗಳಿಗೆ ಎಲ್ಲರಿಗೂ ಒಳ್ಳೇದು ಮಾಡಿದ ದೇವರು ನಮಗೆ ಒಳ್ಳೇದು ಮಾಡ್ರಿ ಅಂತ ಬರ್ತಾರೆ. ಬಂದ ಭಕ್ತಾದಿಗಳು ಹೆಂಗೆ ಅಂದರೆ ಅವ್ರಿಗೇನಾದ್ರು ತೊಂದರೆ ಕಾಯಿಲೆ ಆದರೂ ಬರ್ತಾರೆ, ಇಲ್ಲಿ ಕೇಳ್ಕೊಳ್ತಾರೆ ಬಂದು ಕಾಯಿಲೆ, ಆಮೇಲೆ ವೈಟ್ ಪ್ಯಾಚು, ಆಮೇಲೆ ನರೋಲಿ, ಇವಕ್ಕೆಲ್ಲಕ್ಕೂ ಕೇಳ್ಕೊಂಡು ಒಂದು ಭಕ್ತಿಯಿಂದ ಕೈ ಮುಗಿದು ಒಂದು ಮಾಡ್ಕೊಂಡು ಹೋಗ್ತಾರೆ. ಅದರಂತೆ ಅವ್ರಿಗೆ ನಡೀತಾನೂ ಇದೆ ಇಲ್ಲಿ.
ನನ್ನ ಹೆಸರು HG Jayakumar ಆರಾಧ್ಯ. ತಾರೀಕು 9/4/2025 ಬುಧವಾರ ರಥೋತ್ಸವ ಜರುಗಲಿದೆ. ಈ ರಥೋತ್ಸವಕ್ಕೆ ಸಕಲ ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಿ ದೇವರ ಅನುಗ್ರಹ ಪಡೆದು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಹಾಗೂ ಇಲ್ಲಿ ದಾಸೋಹ, ನೀರಿನ ವ್ಯವಸ್ಥೆ, ನೆರಳಿನ ವ್ಯವಸ್ಥೆ ಎಲ್ಲ ಈ ಸೇವಾ ಟ್ರಸ್ಟ್ನವರು ಕಲ್ಪಿಸಿಕೊಡುತ್ತಾರೆ. ಯಾವ ಥರದ ಜಾತ್ರೆಯಲ್ಲಿ ಗೊಂದಲಗಳು, ಗದ್ದಲಗಳು ಯಾವ ಯಾವ ವರ್ಷದಲ್ಲೂ ಕೂಡ ನಡೆದಿರಲಿಲ್ಲ. ಮುಂದೂ ಕೂಡ ಅದೇ ಥರ ಶಾಂತಿಯಾಗಿ ಜಾತ್ರೆ ನೆರವೇರುತ್ತದೆ. ಸಕಲ ಭಕ್ತಾದಿಗಳು ಆಗಮಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿಸುತ್ತೇವೆ.
ಓಂ ಶ್ರೀ ಗುರುಭ್ಯೋ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭುವೆ ಅಮೃತೇಶಾಯ ಶರ್ವಾಯ ಮಹಾದೇವಾಯ ನಮಃ. ತಾರೀಖು 9/4/2025ರಂದು ಶ್ರೀ ಸ್ವಾಮಿಯ ರಥೋತ್ಸವ ಇರುತ್ತದೆ. ಸಕಲ ಭಕ್ತಾದಿಗಳು ಆಗಮಿಸಿ ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಇಲ್ಲಿ ಶ್ರಾವಣ ಮಾಸದಲ್ಲಿ, ಧನುರ್ಮಾಸದಲ್ಲಿ ಪ್ರತಿದಿನ ರುದ್ರಾಭಿಷೇಕ ಇರುತ್ತದೆ. ಹಾಗೆ ಕಾರ್ತಿಕ ಮಾಸ ಕದ್ಲಿ ಮಂಟಪ ಕಟ್ತೀವಿ. ಹಾಗೆ ಜಾತ್ರೆಯಲ್ಲಿ ರಥೋತ್ಸವ, ಕೆಂಡಾರ್ಚನೆ, ಓಕುಳಿ, ಸಿದ್ಧರ ಪೂಜೆ, ದಾಸೋಹ ಎಲ್ಲ ಇರುತ್ತದೆ.
ಅಮಾವಾಸ್ಯೆ ಮತ್ತು ಮಹಾಶಿವರಾತ್ರಿ, ಆಮೇಲೆ ಹುಣ್ಣಿಮೆ ದಿವಸಗಳಲ್ಲೂ ಸಹ ರುದ್ರಾಭಿಷೇಕ ನಡೆಯುತ್ತದೆ. ಈ ಜಾತ್ರೆ ಬಂದ್ಬಿಟ್ಟು ಯುಗಾದಿ ನಂತರ ಹುಣ್ಣಿಮೆ ಒಳಗೆ ಎರಡನೇ ಬುಧವಾರ ಬರುತ್ತದೆ ಪ್ರತಿ ವರ್ಷವೂ ಸಹ.
ನನ್ನ ಹೆಸರು ಮಂಜುನಾಥ್ ಅಂತ, ನಾಗತಿ ಬೆಳಗಲು ಈ ದೇವಸ್ಥಾನದ ಟ್ರಸ್ಟಿ. ಹೊಸದಾಗಿ 9/4/2025 ಬುಧವಾರ ಇಲ್ಲಿ ವಿಶೇಷವಾಗಿ ಜಾತ್ರೆ ನಡೆಯುತ್ತೆ. ಜಾತ್ರೆ ಸೋಮವಾರದಿಂದನೇ ಪ್ರಾರಂಭ. ಹಳ್ಳಿಯಲ್ಲಿ ಹಳ್ಳಿಗೆ ದೇವರು ಹೋಗುತ್ತೆ, ಬೇರೆ ಹಳ್ಳಿಗಳಿಂದನೂ ಈ ಜಾತ್ರೆ ಪ್ರಯುಕ್ತ ದೇವರುಗಳೆಲ್ಲ ಬರ್ತವೆ. ಇಲ್ಲಿ ಕೆಂಡಾರ್ಚನೆ, ದುಗ್ಗಳ ಎಲ್ಲ ಇರುತ್ತೆ. ಅಂದರೆ ಇಲ್ಲಿ ಯಾರಿಗೆ ಬಿಳಿದು ತೊನ್ನಾಗಿರಲಿ, ನೆರುಳ್ಳಿ ಆಗಿರಲಿ, ಇಲ್ಲಿ ಮಂಡಕ್ಕಿ, ಮೆಣಸು, ಒಣಕೊಬ್ಬರಿ ಸುಡೋದು ಎಲ್ಲದರಿಂದನೂ ಹೋಗತ್ತೆ ಅಂತ ಎಲ್ಲ ಜನಗಳು ಅದನ್ನೇ ಅಪಾರವಾಗಿ ನಂಬ್ಕೊಂಡಿದ್ದಾರೆ. ಅಂದರೆ ಇದು ಭದ್ರಾವತಿ ತಾಲೂಕಿನಲ್ಲೇ ವಿಶೇಷವಾದ ಜಾತ್ರೆ. ಅಂದರೆ ಇದು ಭದ್ರಾವತಿ ತಾಲೂಕಿನಲ್ಲೇ ದೊಡ್ಡ ಜಾತ್ರೆ ಅಂತ ನಾವು ಹೇಳೋದು. ಹಾಗಾಗಿ ಇದು 9 ಬುಧವಾರ 25 ಇಲ್ಲಿ ಜಾತ್ರೆ ನಡೆಯೋದ್ರಿಂದ ಸುತ್ತ ಭದ್ರಾವತಿ ತಾಲೂಕು ಹೊರಗಡೆ ಜನ ಎಲ್ಲ ಬಂದು ಸಹಕರಿಸ್ಬೇಕಂತ ನಾವು ಈ ದೇವಸ್ಥಾನದ ಪರವಾಗಿ ಕೇಳ್ಕೊಳ್ತೀವಿ.
ನಮಸ್ತೆ, ನನ್ನ ಹೆಸರು ನಟರಾಜ್ ಅಂತೇಳಿ, ಪಕ್ಕದ ಕಾಗೆಕೊಡಮಗ್ಗೆ ಗ್ರಾಮ. ನಮ್ಮ ಕುಟುಂಬದ ಹಿರಿಯರು ಬಹಳ ಹಿಂದಿನಿಂದಲೂ ಈ ಸ್ವಾಮಿಗೆ ನಡ್ಕೊಳ್ತಾರೆ. ನನ್ನ ವೈಯಕ್ತಿಕ ಅನುಭವನ ಹೇಳೋದಾದ್ರೆ, ನಾವು ನಮ್ಮ ತೋಟದಲ್ಲಿ ಮನೆ ಕಟ್ಟುವಾಗ ಪಶ್ಚಿಮಾಭಿಮುಖವಾಗಿ ಡೋರ್ ಬರುತ್ತೆ ಕಟ್ಟ ಸಂದರ್ಭ ಬಂದಾಗ ಎಲ್ಲರೂ ಬೇಡ ಬೇಡ ಅನುಕೂಲ ಆಗಲ್ಲ ಅಂತ ಸ್ವಾಮಿಗೆ ಅಪ್ಪಣೆ ಕೇಳಿ ಮನೆ ಕಟ್ಟಿದ್ವಿ. ಅವತ್ತಿಂದ ಇವತ್ತಿನವರೆಗೂ ತುಂಬಾ ಚೆನ್ನಾಗಿ ನಮಗೆ ಅಭಿವೃದ್ಧಿ ಆಗಿದೆ. ಮತ್ತೆ ನಮ್ಮ ತೋಟದಲ್ಲಿ ಬೋರ್ ಕೊರ್ಸೋ ಸಂದರ್ಭ ಬಂದಾಗ ಅಕ್ಕಪಕ್ಕದ ಬೋರ್ಗಳಲ್ಲಿ ನೀರೇ ಬಂದಿರಲಿಲ್ಲ. 2 ಪಾಯಿಂಟ್ ಮಾಡಿಸಿ ಸ್ವಾಮಿಗೆ ಅಪ್ಪಣೆಯನ್ನ ಕೇಳಿ ಕೊರ್ಸಿದ್ವಿ. ತುಂಬಾ ನೀರು ಬಂದಿದೆ, ಊರ್ನವರಿಗೆಲ್ಲ ಕೊಡೋಷ್ಟು ನಮಗೆ ಅನುಕೂಲ ಆಗಿದೆ. ಹಾಗಾಗಿ ಪ್ರತಿ ಸೋಮವಾರ ನಾವು ನಮ್ಮ ಕುಟುಂಬದವ್ರು ಈ ಸ್ವಾಮಿಗೆ ಬಂದು ನಡ್ಕೊಳ್ತೀವಿ. ನಮಗಂತೂ ತುಂಬಾ ಒಳ್ಳೇದಾಗಿದೆ. ಇಲ್ಲಿ ಬರ್ತಿರೋ ಭಕ್ತರಿಗೂ ತುಂಬಾ ಅನುಕೂಲವಾಗಿದೆ. ಹಾಗಾಗಿ ಸ್ವಾಮಿಯ ಕೃಪೆ ಬಹಳ ದೊಡ್ಡದಿದೆ ಅಂತ ಈ ಸಂದರ್ಭದಲ್ಲಿ.
ನನ್ನ ಹೆಸರು ಚಂದನ್. ಫಸ್ಟಿಂದ ಬರ್ತಾಯಿದ್ದೆ ಸೋಮವಾರ ನಾರ್ತ್ ಬೆಳಗಲ್ ಫಸ್ಟೆಲ್ಲ ಬರ್ತಾಯಿದ್ದೆ. ನರಗುಳೆ ಕಮ್ಮಿ ಆಗ್ತೈತೆ, ಕಮ್ಮಿ ಆಗ್ತೈತೆ.
ಮೊದಲು ಜಾಸ್ತಿ ಇತ್ತು.
ಫಸ್ಟು ಜಾಸ್ತಿ ಇತ್ತು, ಕಮ್ಮಿ ಆಗ್ತೈತೆ.
ನನ್ನ ಹೆಸರು ಪಿ ನಂಜುಂಡಪ್ಪ ಅಂತ. ಶ್ರೀ ನಂಜುಂಡೇಶ್ವರ ಸೇವಾ ಸಮಿತಿಯ ಸಹ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಕ್ಷೇತ್ರ ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕು ನಾಗತಿ ಬೆಳಗಲು ಗ್ರಾಮ ಒಂದು ಪುಣ್ಯಕ್ಷೇತ್ರ. ಈ ಕ್ಷೇತ್ರ ಸುಮಾರು 300 ವರ್ಷಗಳ ಹಿಂದಿನ ಇತಿಹಾಸವನ್ನು ಹೊಂದಿರತಕ್ಕಂಥ ಗ್ರಾಮ ಇದು. ಈ ಗ್ರಾಮದಲ್ಲಿ ಪ್ರತಿ ವರ್ಷ ಏಪ್ರಿಲ್ ತಿಂಗಳಲ್ಲಿ ಹುಣ್ಣಿಮೆಯ ಹಿಂದೆ ಅಥವಾ ಮುಂದೆ ದಿನಗಳಲ್ಲಿ ಸ್ವಾಮಿಯ ರಥೋತ್ಸವ ನಡೀತದೆ. ಈ ರಥೋತ್ಸವಕ್ಕೆ ಸಕಲ ಭಕ್ತಾದಿಗಳು ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಬಗೆಹರಿಸ್ಕೊಂಡು ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಹೋಗ್ತಾ ಇದ್ದಾರೆ. ಇದುವರೆಗೂ ಈ ಕ್ಷೇತ್ರ ಒಂದು ಪುಣ್ಯ ಕ್ಷೇತ್ರವಾಗಿ ಇಡೀ ತಾಲೂಕಿನಲ್ಲಿ ಹೆಸರು ಮಾಡಿರ್ತಕ್ಕಂಥದ್ದು ನಾಗತಿ ಬೆಳಗಲು ನಮ್ಮ ಈ ಗ್ರಾಮ. ಹಾಗಾಗಿ ಈ ನಂಜುಂಡೇಶ್ವರ ಸ್ವಾಮಿ ಈ ಶಿವಮೊಗ್ಗ ಜಿಲ್ಲೆಯಲ್ಲಿ ಉದ್ಭವ ಮೂರ್ತಿ ಅಂತ ಏನಾದರೂ ಸಿಕ್ಕರೆ ಸಿಗ್ತಕ್ಕಂಥದ್ದು ಎಲ್ಲ ನಾವು ಸ್ಥಾಪನೆ ಮಾಡಿರ್ತಕ್ಕಂಥ ಲಿಂಗಗಳು ಸಿಗ್ತವೆ. ಆದರೆ ಉದ್ಭವ ಮೂರ್ತಿಯಾಗಿ ಸ್ಥಾಪನೆ ಆಗಿರ್ತಕ್ಕಂಥ ಉದ್ಭವ ಮೂರ್ತಿ ಸಿಗೋದು ಅಂದರೆ ನಾಗತಿ ಬೆಳಗಲು ಗ್ರಾಮದಲ್ಲಿ ಮಾತ್ರ. ಈ ಸ್ವಾಮಿ ನಾವು ನೋಡ್ತಾ ಇದ್ದಾಗ, ನಾವು ಸಣ್ಣರಿದ್ದಾಗ ಸಣ್ಣ ಚಿಕ್ಕದಾಗಿತ್ತು ಲಿಂಗು, ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ ಅಂದರೆ ನಿಜವಾಗಲೂ ಇದು ಎಷ್ಟೊಂದು ಅಭಿವೃದ್ಧಿ ಆಗ್ತಾ ಇದೆ ಈ ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ. ನಮ್ಮ ಸ್ವಾಮಿಯ ಒಂದು ಆಶೀರ್ವಾದ ನಮ್ಮ ಜನರ ಮೇಲೆ ಎಷ್ಟೊಂದು ಇದೆ ಅಂತೇಳಿ ನಾವು ಭಾವಿಸ್ತಾ, ಸಕಾಲಕ್ಕೆ ಮಳೆ ಬೆಳೆಗಳು ಆಗ್ತಾ ಇಡೀ ಎಲ್ಲ ನಮ್ಮ ಸುತ್ತಮುತ್ತಲಿನ ಎಲ್ಲ ಜನರಿಗೂ ಸಹ ಒಂದು ಒಳ್ಳೆಯ ಆರೋಗ್ಯವನ್ನು ಕೊಟ್ಟು ಆ ಭಗವಂತ ಮುನ್ನಡೆಸಲಿ ಅಂತ ಹೇಳ್ತಾ, ಈ ಬರ್ತಕ್ಕಂಥ 9/4/2025 ನಡೀತಕ್ಕಂಥ ಶ್ರೀ ಸ್ವಾಮಿಯ ಜಾತ್ರೆಗೆ ಎಲ್ಲ ಸಕಲ ಭಕ್ತಾದಿಗಳು ಆಗಮಿಸಿ ಈ ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಈ ಜಾತ್ರೆಯನ್ನು ಯಶಸ್ವಿಗೊಳಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆಯನ್ನು ಮಾಡ್ತಾಯಿದ್ದೀನಿ.
ಹರ ಓಂ ಶ್ರೀ ನಂಜುಂಡೇಶ್ವರಾಯ ನಮಃ. ನನ್ನ ಹೆಸರು ಬಿ ಶಂಕರ್ ಅಂತ, ನಾಗತಿ ಬೆಳಗಲು ಗ್ರಾಮದವನು. ಈ ದೇವಸ್ಥಾನದ ಪ್ರಧಾನ ಕಾರ್ಯದರ್ಶಿಯ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ಇಲ್ಲಿ ತಾರೀಖು 29 ಅಲ್ಲ, ತಾರೀಖು 9/4/25ರಂದು ಬುಧವಾರ ನಮ್ಮ ದೇವಸ್ಥಾನದ ಕೆಂಡಾರ್ಚನೆ ಮತ್ತು ರಥೋತ್ಸವ ಜರುಗಲಿದೆ. ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೂ ಕೂಡ ಹೇಳ್ತಕ್ಕಂಥಿಷ್ಟೇ, ಯಾವುದೇ ತೊಂದರೆ ಇಲ್ದಲೇ ಈ ನಮ್ಮ ಜಾತ್ರೆಯಲ್ಲಿ ಎಷ್ಟು ಜನ ಇದ್ದರೂ ಕೂಡ ಯಾವುದೇ ಗಲಭೆ ಏನೂ ಕೂಡ ಆಗಿಲ್ಲ. ನೆಕ್ಸ್ಟು ಸಿದ್ರು ದಿವಸ ಇದೆ ಶುಕ್ರವಾರ, ಗುರುವಾರ ದಿವಸ ಓಕುಳಿ ಇದೆ. 5ನೇ ತಾರೀಕು ನಾವು 7ನೇ ತಾರೀಕು ಪಕ್ಕದ ಹಳ್ಳಿಗೆ ದೇವರನ್ನು ತಗೊಂಡು ಬಂದು ಮಂಗಳವಾರ ದಿವಸ ಮದಲಿಂಗಪ್ಪನ ಮಾಡಿಬಿಟ್ಟು ಕಂಕಣ ಆರಾಧನೆ ಮಾಡಿ ಎಂತದಕ್ಕೆ ಬಾವುಟವನ್ನು ಧ್ವಜಾರೋಹಣವನ್ನು ಸಂಜೆ ಮಂಗಳವಾರ ಸಂಜೆ ನೆರವೇರಿಸ್ತೀವಿ. ಬುಧವಾರ ದಿವಸ ಕೆಂಡಲಾರ್ಚನೆ ಇರುತ್ತೆ, ಗುರುವಾರ ಓಕಳಿ ಇರುತ್ತೆ, ಶುಕ್ರವಾರ ದಿವಸ ಸಿದ್ಧಪೂಜೆ ಅಂತ ಮಾಡಿ ಈ ಜಾತ್ರೆಯನ್ನು ಅಲ್ಲಿಗೆ ಮುಕ್ತಾಯ ಮಾಡ್ತೀವಿ.